First of all Shivanna, congratulations, 40 years incredible journey, ತುಂಬ ಖುಷಿಯಾದ ವಿಷಯ. All the very best. ಇನ್ನೂ 50 ಇಯರ್ಸ್ ಆಚರಿಸ್ಕೋಬೇಕು. ಸೊ ಶಿವಣ್ಣ ಬಗ್ಗೆ ಹೇಳಬೇಕಂದ್ರೆ ನಾನು ಸ್ವಲ್ಪ ಕಡಿಮೆ ಎಕ್ಸ್ಪೀರಿಯೆನ್ಸು, ಬಟ್ ಎರಡು ಸಿನಿಮಾ ಮಾಡಿದ್ದೀನಿ ನಾನು, ಎರಡು ಶಿವಣ್ಣ ಜೊತೆ ಮಾಡಿರೋದು ತುಂಬ ಖುಷಿಯಾದ ವಿಷಯ. ಸೊ ಆಲ್ಮೋಸ್ಟ್ 2017ರಿಂದ ನನಗೆ ಶಿವಣ್ಣ ಪರಿಚಯ ಗೊತ್ತು. ನಾನೊಬ್ಬನೇ ಅಲ್ಲ, ಯಾರು ಕೇಳಿದ್ರು ಶಿವಣ್ಣ ಗೋಲ್ಡನ್ ಹಾರ್ಟು ಅಂತ ಹೇಳ್ತಾರೆ. ಸೊ ಅವ್ರ ಜೊತೆ ಕತೆ ಜಾಸ್ತಿ ಕೇಳಲ್ಲ, ಅವ್ರಿಗೆ ಎಮೋಷನ್ ಇಟ್ಕೊಂಡು ಏನು ಪಾಯಿಂಟ್ ಇದೆ, ಏನು ವರ್ಕ್ ಆಗುತ್ತೆ ಅನ್ನೋದು ಅವ್ರಿಗೆ ಕ್ಲಿಯರಾಗಿ ಗೊತ್ತು. ಯಾಕಂದರೆ ಆಲ್ಮೋಸ್ಟ್ ಈಗ 131ನೇ ಸಿನಿಮಾ ಮಾಡ್ತಾಯಿದ್ದಾರೆ ಅವರು. ಸೊ 40 ವರ್ಷದಲ್ಲಿ 130 ಸಿನಿಮಾಗಳು ಸಾಧಾರಣ ವಿಷಯ ಅಲ್ಲ. ಅವರು 40 ಇಯರ್ಸ್ ಒಂದು ಕಡೆ ರೆಕಾರ್ಡ್ ಆದರೆ ನಂಬರ್ ಆಫ್ ಸಿನಿಮಾಸ್ ಒಂದು ಕಡೆ ರೆಕಾರ್ಡು, ಅದರಲ್ಲಿ ಹಿಟ್ ಸಿನಿಮಾಗಳು ಒಂದಷ್ಟು ರೆಕಾರ್ಡ್ ಇದೆ. ಸೊ ಶಿವಣ್ಣ ಜೊತೆ ಪರಿಚಯ ಎಲ್ರಿಗೂ ಖುಷಿ ಆಗುತ್ತೆ. ಅವರೊಂದು ಫ್ರೆಂಡಾಗಿ ಟ್ರೀಟ್ ಮಾಡ್ತಾರೆ rather than super star hero ಅನ್ನೋಕ್ಕಿಂತ. ಸೊ ಎಲ್ಲ ಡೈರೆಕ್ಟರ್ಗಳು ನನ್ನ ಪ್ರಕಾರ ಅದೇ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ನನಗೆ ಆಗಿರೋ ವಿಷಯ ಏನಂದರೆ, ಅವರು ಇಂಟರ್ವಲ್ ಬ್ಲಾಕ್ ಆದಮೇಲೆ ಸಿನಿಮಾದಲ್ಲಿ ಎಂಟ್ರ್ ಆಗ್ತೀನಿ ಅನ್ನೋ ವಿಷಯದಲ್ಲಿ ಗೀತಾ ಮೇಡಮ್ ಸ್ವಲ್ಪ ಯೋಚನೆ ಮಾಡಿದ್ರು. ಬಟ್ ಶಿವಣ್ಣ ಟೈಮ್ ತಗೊಂಡು ಇಲ್ಲ ಇದು ವರ್ಕ್ ಆಗುತ್ತೆ ಸಿನಿಮಾ ಅಂತ ಮಫ್ತಿಯಲ್ಲಿ ಎಂಟ್ರ್ ಆಗಿತ್ತು. ಸೊ ಶಿವಣ್ಣ ಮಾಡಿದ್ದಕ್ಕೆ ಮಫ್ತಿ ಮುರಳಿ ಸರ್ ಜೊತೆ ಅಷ್ಟೊಂದು ದೊಡ್ಡ ಹಿಟ್ ಆಯಿತು. So thanks to Shivanna for the first opportunity. And later ಅದು ರಣಗಲ್ ಸಿನಿಮಾದಲ್ಲಿ ಅದು ಪ್ರೀಕ್ವೆಲ್ ಆಗಿ ಸಿನಿಮಾ ಮಾಡಿದ್ವಿ. ಸೊ ಅದರಲ್ಲೂ ಶಿವಣ್ಣ ಅವಕಾಶ ಕೊಟ್ಟರು. ಸೊ ಶಿವಣ್ಣನ ಜೊತೆ ನಾನು ಹೇಳ್ದಲ್ಲ, ಒಂದು ಫ್ರೆಂಡ್ ಥರ ಟ್ರೀಟ್ ಮಾಡ್ತಾರೆ ರಾದರ್ ದ್ಯಾನ್ ಸೂಪರ್ ಸ್ಟಾರ್. ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ. ಇನ್ನೂ ಎಷ್ಟು ಸಿನಿಮಾ ಮಾಡಿದ್ರು ಮಾಡ್ಬೇಕನ್ಸುತ್ತೆ. So that kind of person Shivanna.
So ನಾವು ಮೊದಲನೇದಾಗಿ ಯಾವುದೇ ವ್ಯಕ್ತಿನ ಭೇಟಿ ಆದರೆ ಅದು ಸ್ಪೆಷಲ್ ವ್ಯಕ್ತಿ, ನಮ್ಗೆ ಇಷ್ಟಪಡುವಂಥ ವ್ಯಕ್ತಿನ ಭೇಟಿ ಆದರೆ ನೆನಪಿರುತ್ತೆ ನಮಗೆ. ಸೊ ಶಿವಣ್ಣ ಅವ್ರನ್ನೇ ಮೊದಲನೇ ಸಲ ನೀವು ಡೈರೆಕ್ಟಾಗಿ ಭೇಟಿಯಾಗಿದ್ದು ಏನು ಮಾತಾಡಿದ್ರಿ?
ಶಿವಣ್ಣ ನಮ್ಮ ಮಫ್ತಿಯಲ್ಲಿ ಮಾಡಬೇಕು ಅಂದ್ಕೊಂಡಾಗ ಮೋಸ್ಟ್ಲಿ ಆ ಟೈಮಲ್ಲಿ ಬಂಗಾರದ ಮನುಷ್ಯ ಶೂಟಿಂಗ್ ನಡೀತಾ ಇತ್ತು. Yogi director, so Jayanna producer, Kanakapura somewhere ಆ ವಿಲೇಜಲ್ಲಿ ಶೂಟಿಂಗ್ ನಡೀತಾ ಇತ್ತು. ಸೊ ಡಿಸೈಡ್ ಮಾಡಿದ್ವಿ, ಈ ಥರ ಶಿವಣ್ಣ ನಾನು ಬರ್ತಾಯಿದ್ದೀನಿ, ಏನೋ ಒಂದು ಮಾತಾಡಬೇಕು ಅಂತ ಜಯಣ್ಣ ಕಾಲ್ ಮಾಡಿದ್ರು. ನಮಗೆ ಫಸ್ಟ್ ಟೈಮ್ ಶಿವಣ್ಣ ನೋಡಬೇಕಾದ್ರೆ ಸೇಮ್ ಮಫ್ತಿಯಲ್ಲಿ ಇಂಟರ್ವಲ್ ಬ್ಲಾಕಲ್ಲಿ ನೋಡಿದ್ವಲ್ಲ, ಸೇಮ್ ಆ ಫೀಲ್ ನನಗಿತ್ತು. ಸೊ ಆ ಕನಕಪುರ ಏರಿಯಾನ ನಾನು ಫಸ್ಟ್ ಟೈಮ್ ನೋಡಿರಲಿಲ್ಲ. ಕರ್ಕೊಂಡು ಹೋದರು ಆ ವಿಲೇಜು, ಆ ಕಡೆ ಎಲ್ಲ ಶೂಟಿಂಗ್ ನಡೀತಾ ಇತ್ತು. ಕ್ಯಾರವನಲ್ಲಿ ಫಸ್ಟ್ ಟೈಮ್ ಶಿವಣ್ಣ ನೋಡಿದ್ದು. ಕೂತ್ಕೊಂಡು ಒಂದು ಹಾಫ್ ಆನ್ ಅವರ್ ಕತೆ ಕೇಳಿದ್ರು. ಸೇಮ್ ನಾನು ಹೇಳ್ದಲ್ಲ, ಮಫ್ತಿಯಲ್ಲಿ ನಾನು ಶಿವಣ್ಣನ ಹೆಂಗೆ ತೋರಿಸಿದ್ದೀನೋ ನಾನು ಅದೇ ಥರ ಶಿವಣ್ಣನ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಫೀಲ್ ಮಾಡಿದೆ, ಆ ವೈಬ್ ಫೀಲ್ ಮಾಡಿದೆ. ಸೊ ಆ ಫಸ್ಟ್ ಟೈಮ್ ಕೂತ್ಕೊಂಡು ಹೊಸಬ ಹಳಬ ಅನ್ನೋದು ಪಕ್ಕಕ್ಕಿಟ್ಟು, ಸೊ ಜಯಣ್ಣ ಬಂದಿದ್ದರು, ಪ್ರಶಾಂತ್ ಸರ್ ಬಂದಿದ್ದರು, ಪ್ರಶಾಂತ್ ನೀಲ್ ಸರ್ ಬಂದಿದ್ದರು. ಸೊ ಫಸ್ಟ್ ಟೈಮ್ ಕತೆ ಕೇಳಿದ್ರು. ಸೊ ಕತೆ ಕೇಳಿಬಿಟ್ಟು ತುಂಬ ಚೆನ್ನಾಗಿದೆ, ನನಗೆ ಒಂದು ದಿವಸ ಟೈಮ್ ಕೊಡಿ ಅಂತ ಟೈಮ್ ಕೇಳಿ, ಸೊ ನೆಕ್ಸ್ಟ್ ಡೇನೇ ರಿಸಲ್ಟ್ ಹೇಳಿಬಿಟ್ರು. ಸೊ ಮೈನ್ಯೂಟ್ ಒಂದಷ್ಟು ಕರೆಕ್ಷನ್ಸ್ ಇದ್ದರೆ ನಾನು ಮಾಡಬಲ್ಲೆ. ಅಂದರೆ ವೈಫ್ ಇತ್ತು ಆ್ಯಕ್ಚುಲಿ, ತಂಗಿ ಕ್ಯಾರೆಕ್ಟರ್ ಬದಲು ವೈಫ್ ಇತ್ತು, ನನಗೆ ತಂಗಿ ಆದರೆ ನಾನು ಮಾಡ್ತೀನಿ ಅಂತ. ಸೊ ನಾವು ಒಂದು ಮಂತ್ ಒಳಗಡೆ ಅದನ್ನು ಕರೆಕ್ಷನ್ ಮಾಡಿ ಮತ್ತೆ ನರೇಷನ್ ಕೊಟ್ಟಾಗ he said okay, project okay ಹೇಳಿದ್ರು. ಸೊ ಅದು ಫಸ್ಟ್ ಎಕ್ಸ್ಪೀರಿಯನ್ಸ್. ಬಂಗಾರದ ಮನುಷ್ಯ ಶೂಟಿಂಗ್ ಟೈಮಲ್ಲಿ ನಾನು ಫಸ್ಟ್ ಟೈಮ್ ಅವ್ರನ್ನ ನೋಡಿದ್ದು.
ಸೊ ಆ ಪಾತ್ರಕ್ಕಾಗಿ bhairathi ranagarl ಇರ್ಬೋದು, ಮಫ್ತಿ ಇರ್ಬೋದು, ಶಿವಣ್ಣ ಅವ್ರನ್ನೇ ನೆನ್ಸ್ಕೊಂಡು ಆ ಪಾತ್ರನ ಕ್ರಿಯೇಟ್ ಮಾಡಿದ್ರ ಅಥವಾ ಈ ಮುಂಚೆ ಶಿವಣ್ಣ ಅವ್ರ ಬದಲಾಗಿ ಯಾರಾದರೂ ಮೈಂಡಲ್ಲಿ ನಿಮ್ಗಿತ್ತ?
ಇಲ್ಲ, ಆ ಪಾತ್ರ ಬರಿಬೇಕಾದ್ರೆ ರಣಗಲ್ ಅನ್ನೋ ಪಾತ್ರ ಸೃಷ್ಟಿಯಾಗಿತ್ತು ಕಥೆಯಲ್ಲಿ. ಬಟ್ ಕತೆ ಕೇಳಿದ ತಕ್ಷಣ ಶಿವಣ್ಣ ಹೆಸರು ಹೇಳಿದ್ದು ಫಸ್ಟ್ ಟೈಮ್ ಜಯಣ್ಣ.
ಓಕೆ.
ಜಯಣ್ಣ ಅಪ್ಪಾಜಿ ಈ ಸಿನಿಮಾದಲ್ಲಿ ಶಿವಣ್ಣ ಈ ರೋಲ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಅವ್ರ ಜಡ್ಜ್ಮೆಂಟ್ ತುಂಬ ಕರೆಕ್ಟಾಗಿತ್ತು.
ಹ್ಮ್.
ಯಾಕಂದರೆ ಜಯಣ್ಣ ಬೇಸಿಕ್ಕಿಂದ ಬಂದಿರೋರು, ಸೂಪರ್ ಹಿಟ್ ಸಿನಿಮಾಗಳು ಕೊಟ್ಟಿದ್ದಾರೆ ಇಂಡಸ್ಟ್ರಿಗೆ. ಸೊ ಅವರು ನಮಗೇನಂದರೆ ಶಾಕು, ಶಿವಣ್ಣ ಮಾಡ್ತಾರಾ ಅಂತ, ಇಷ್ಟು ಈ ಕ್ಯಾರೆಕ್ಟರ್ ಶಿವಣ್ಣ ಮಾಡಿದ್ರೆ ಸೂಪರ್ ಅಂತ.
ಹ್ಮ್.
ಸೊ ಅದಾದಮೇಲೆ ಶಿವಣ್ಣ ಬಂದ ಮೇಲೆ ಶಿವಣ್ಣಗೆ ತಕ್ಕಂಗೆ ಶಿವಣ್ಣಗೆ ಲುಕ್ ಹೆಂಗೆ ಕೊಡಬೇಕು, ಅಪಿಯರೆನ್ಸ್ ಹೆಂಗಿರಬೇಕು, ಶಿವಣ್ಣ ಪಾಸ್ಟಲ್ಲಿ ಏನು ಮಾಡಿದ್ದಾರೆ, ಇವಾಗ ಹೆಂಗೆ ತೋರಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದಷ್ಟು ವರ್ಕ್ ಮಾಡಿ ಅದು ಮತ್ತೆ ಶೂಟ್ ಮಾಡಿದ್ದು.
ಹ್ಮ್.
ಸೊ ಫಸ್ಟ್ ಕ್ಯಾರೆಕ್ಟ್ರಾಗೇ ಇತ್ತು, ಶಿವಣ್ಣ ಇಲ್ಲ. Credit goes to Jayanna. Jayanna ಯಾಕಂದರೆ ನಮ್ಗಷ್ಟು ಧೈರ್ಯ ಇರಲಿಲ್ಲ, ಇಂಟರ್ವಲ್ ಬ್ಯಾಕಿಂದ ಬರೋ ಕ್ಯಾರೆಕ್ಟರ್ನ ಇಟ್ಕೊಂಡು ಶಿವಣ್ಣನಿಗೆ ನೆರೇಟ್ ಮಾಡಬೇಕು ಅನ್ನೋ ಧೈರ್ಯ ಇರಲಿಲ್ಲ.
ಹ್ಮ್.
ಯಾಕಂದರೆ ಫುಲ್ ಫ್ಲೆಡ್ಜ್ ಸಿನಿಮಾ ಮಾಡೋ super star hero. So character ಹುಟ್ಟಿತ್ತು. ಅದಾದಮೇಲೆ ಶಿವಣ್ಣ ಬಂದಮೇಲೆ ಅದಕ್ಕೆ ಗತ್ತು ಅದೆಲ್ಲ ಬೇರೆ ಚೇಂಜ್ ಆಗೋಯ್ತು. ಶಿವಣ್ಣ ಬಂದರೆ ನಾರ್ಮಲಾಗಿ ಇರಬಾರ್ದು ಈ ಕ್ಯಾರೆಕ್ಟರ್ ಅಂತ ಮತ್ತೆ ಅದು ರೀವರ್ಕ್ ಮಾಡಿ ತೆಗೆದಿತ್ತು ಸಿನಿಮಾ.
ಹ್ಮ್. ಮಫ್ತಿ ಸಿನಿಮಾ ಹೇಗೆ ಟಾಕ್ ಆಫ್ the town ಆಯಿತು, ಅದೇ ರೀತಿ ಕ್ಯಾರೆಕ್ಟರ್ ಕೂಡ ಅದೇ ಬ್ಯಾಲೆನ್ಸ್ ಮಾಡ್ತು. ಸೊ ಈ ವಿಚಾರವಾಗಿ ನಿಮ್ಗೆ ಎಷ್ಟು ಕ್ರೆಡಿಟ್ಸ್ ಇರ್ಬೋದು, ಕಾಂಪ್ಲಿಮೆಂಟ್ಸ್ ಇರ್ಬೋದು ಸಿನಿಮಾ ಇಂಡಸ್ಟ್ರಿ ಕಡೆಯಿಂದ ಬಂತು, ಗೀತಕ್ಕ ಕಡೆಯಿಂದ ಹೇಳಿದ್ರು?
ಫಸ್ಟು ಕಾಸ್ಟ್ಯೂಮ್ ಹಾಕಿ ಫೋಟೋಶೂಟ್ ಮಾಡಿದ್ವಿ. ಫೋಟೋಶೂಟ್ ಮಾಡಿದ್ದು ಲೀಡರ್ ಸಿನಿಮಾದಲ್ಲಿ. ಶಿವಣ್ಣನ ಯಾವಾಗಲೂ ಮೀಟ್ ಮಾಡಬೇಕಂದ್ರೆ ಮನೆಯಲ್ಲಿ ಮೀಟ್ ಮಾಡೋಕ್ಕಾಗಲ್ಲ, ಯಾವುದೋ ಒಂದು ಶೂಟಿಂಗ್ ಸಿನಿಮಾ ಮಾಡ್ತಾ ಇರ್ತಾರೆ ಅವರು. ಆ ಗ್ಯಾಪಲ್ಲಿ, ಗ್ಯಾಪ್ ಇಲ್ಲದೆ ಸಿನಿಮಾಗಳು ಮಾಡ್ತಾರೆ. ಆ ಲಂಚ್ ಅವರಲ್ಲೂ ಅವರು ಯಾರೋ ಒಂದು ಯಾವುದೋ ಒಂದು ಕತೆ ಕೇಳೋದು, ಪ್ರೊಡ್ಯೂಸರ್ ಮೀಟ್ ಮಾಡೋದು, ಡೈರೆಕ್ಟರ್ ಮೀಟ್ ಮಾಡೋದು, ಇದೆಲ್ಲ ಮಾಡ್ತಾ ಇರ್ತಾರೆ ಅವರು. ಸೊ ಅದೇ ಥರ ನಾವು ಫೋಟೋಶೂಟು ಲೀಡರ್ ಲಂಚ್ ಅವರಲ್ಲಿ ಶೂಟ್ ಮಾಡಿದ್ದು ಮಿನರ್ವಾ ಮಿಲ್ಲಲ್ಲಿ.
ಆ ಶೂಟ್ ಮಾಡಬೇಕಾದ್ರೇ ಒಂದು ಪಕ್ಕದಲ್ಲಿ ಎಕ್ಸ್ಪ್ರೆಷನ್ಸ್ಗಳಿರುತ್ತಲ್ಲ, ಎಡಿಗಳ್ದಾಗ್ಬೋದು, ಕ್ಯಾಮ್ರಾಮ್ಯಾನ್ದಾಗ್ಬೋದು, ಸೊ ಪಕ್ಕದಲ್ಲಿ ಅವ್ರ ಫ್ರೆಂಡ್ಸ್ ಆಗಿರ್ಬೋದು. ಸೊ ಆ ಕಾಸ್ಟ್ಯೂಮ್ ಬೇರೆ ಥರನೇ ಇತ್ತು ಶಿವಣ್ಣನಿಗೆ. ಅದು ಶಿವಣ್ಣ ಹಾಕಿದ್ರೆ ಅದಕ್ಕೊಂದು ಪವರ್ ಬಂದ್ಬಿಡ್ತು, ರಣಗಲ್ ಅನ್ನೋ ಸೌಂಡಿಂಗು ವರ್ಡು. ಸೊ ಅದು ಡೇ ಒನ್ನಿಂದನೇ ಶೂಟಲ್ಲಿರ್ಬೋದು. ಶ್ರೀಕಾಂತ್ ಅವರು, KP Srikanth ಅವರು ಬಳ್ಳಾರಿಗೆ ಬಂದಿದ್ದರು ಶೂಟ್ಗೆ. ಸೊ ನಾವು ಇಂಟರ್ವಲ್ ಎಪಿಸೋಡ್ ಶೂಟ್ ಮಾಡ್ತಾಯಿದ್ವಿ, ಚಾಪರಿಂದ ಎಳಿಯೋ ಶಾಟ್, ಬ್ಯಾಕ್ ಶಾಟ್ ಎಲ್ಲ. ಅದು ಅವರು ಮಾನಿಟ್ರಲ್ಲಿ ನೋಡಿ, ಅವರು ಫ್ಯಾನ್ ಅಲ್ವಾ, ಶಿವಣ್ಣಗೆ ಬಿಗ್ಗೆಸ್ಟ್ ಫ್ಯಾನ್ ಅಲ್ವಾ KP Srikanth ಅವರು. ಸೊ ತುಂಬ ಜನ ಅಲ್ಲೇ ರಿಸಲ್ಟ್ ಕೊಡ್ತಾಯಿದ್ರು, ಆ ಕ್ಯಾರೆಕ್ಟರ್ ಪವರ್ ಹಂಗಿದೆ ರಣಗಲ್ ಕ್ಯಾರೆಕ್ಟರ್ ಅಂತ. ಸೊ ಬಿಫೋರ್ ಸಿನಿಮಾ ರಿಲೀಸೇ ನಿಮಗೆ ಅದು ಟಾಕ್ ಆಫ್ the town ಆಗಿತ್ತು Ranagal character. So credit goes to Shivanna. ನಾವು ಬರೆಯೋದು ಇಂಪಾರ್ಟೆಂಟ್ ಅಲ್ಲ, ತೆಗೆಯೋದು ಇಂಪಾರ್ಟೆಂಟ್ ಅಲ್ಲ, ಆ ಬರೆದಂಗೆ ಪರ್ಫಾರ್ಮೆನ್ಸ್ ಮಾಡೋದು, ಅದಕ್ಕೆ ಸಪೋರ್ಟ್ ಮಾಡೋದು, ಆ ಪಾತ್ರದಲ್ಲಿ ಅದು ಶಿವಣ್ಣ ಹಂಗೆ ಕಾಣ್ತಾರೆ. ಸೊ ಹಂಗೆ ರಣಗಲ್ ಪಾತ್ರ ಸೃಷ್ಟಿಯಾಗಿ ಟಾಕ್ ಆಫ್ the town ಆಯಿತು. ಬಟ್ ಫ್ಯಾನ್ಸು ಹಂಗೆ ಎಂಜಾಯ್ ಮಾಡಿದ್ರು ಅದನ್ನು.
ಹ್ಮ್
ರಿಲೀಸ್ ಆದಮೇಲೆ ಫ್ಯಾನ್ಸ್ ಅಂತೂ ತುಂಬ ಹಬ್ಬ ಮಾಡಿಕೊಂಡ್ರು. ಸೊ I think Jogi, Anand ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟ್ರು, ಜೋಗಿ, ನಮ್ಮ bhairathi ranagarl ಕ್ಯಾರೆಕ್ಟ್ರು, ಟಗರು ಕ್ಯಾರೆಕ್ಟ್ರು, ಇವೆಲ್ಲ ಸ್ವಲ್ಪ ಉಳ್ಕೊಂಬಿಡುತ್ತೆ ಕ್ಯಾರೆಕ್ಟರ್ಗಳು.
ಹ್ಮ್ ಹ್ಮ್.
ಸೊ ಶಿವಣ್ಣ ಕೆರಿಯರಲ್ಲಿ ಅದು ಶಿವಣ್ಣನೇ ಅವಾಗ ಅವಾಗ ಹೇಳ್ತಾ ಇರ್ತಾರೆ, ಅದು ಖುಷಿ ಆಗುತ್ತೆ.
ಸೊ ಈ ಮತ್ತೆ ಭೈರತಿ ರಣಗಲ್ಲು ಒಪ್ಸೋದಕ್ಕೆ ಇರಬಹುದು, ಆ ಕತೆ ನೀವು ಮತ್ತೆ ಸೃಷ್ಟಿ ಮಾಡಿದಾಗ ಯಾವ ರೀತಿ ಹೇಳಿದ್ರಿ? ಈ ಗೀತಕ್ಕ ಅವ್ರು ಏನು ಸಜೆಸ್ಟ್ ಮಾಡಿದ್ರು?
ಇಲ್ಲ, ಆ್ಯಕ್ಚುಲಿ ಗೀತಕ್ಕ ಸಿನಿಮಾ ರಿಲೀಸ್ ಆದಮೇಲೆ, ಮಫ್ತಿ ರಿಲೀಸ್ ಆದಮೇಲೆ ಅವ್ರಿಗೆ ತುಂಬ ಖುಷಿ ಏನಂದರೆ ಶಿವಣ್ಣನಿಗೆ ರಿಲೇಟಿವ್ಸ್ ಫೋನ್ ಮಾಡಿದ್ರಂತೆ ತುಂಬ ಜನ. ಸೊ ರಾದರ್ ದ್ಯಾನ್ ಬಿಸ್ನೆಸ್ ಕಡೆಯಿಂದ, ಥಿಯೇಟ್ರ್ ಕಡೆಯಿಂದ ಬಿಟ್ಟರೆ ರಿಲೇಟಿವ್ಸು ಅಬ್ರಾಡಲ್ಲಿ ಇರೋರೆಲ್ಲ ಫೋನ್ ಮಾಡಿ ಈ ಥರ ಸಿನಿಮಾಗಳು ಮಾಡಬೇಕು ನೀವು ಅಂತ, ಫ್ರೆಂಡ್ಸ್ ಎಲ್ಲ ನೀನು ಹಿಂಗೆ ಮಾಡಬೇಕು ಅಂತ ನನಗೆ ಅದು ಎಮೋಷ್ನಲಿ ಹೇಳಿದ್ರು ಶಿವಣ್ಣ. ಬಟ್ ಮನೆಗೆ ಕರೆದು ಗೀತಕ್ಕ ನೆಕ್ಸ್ಟ್ ಇದು ನಾವು ರಣಗಲ್ ಅನ್ನೋ ಸಿನಿಮಾ ಟೈಟ್ಲ್ ಅವ್ರು KP Srikanth register ಮಾಡಿಬಿಟ್ರು ಟೈಟ್ಲ್, ಅದು ಈ ಪಕ್ಕ ಹಿಟ್ಟಾಗುತ್ತೆ ಸಿನಿಮಾ ಅಂತ, ಅದ್ರ ಮೇಲೆ ಸಿನಿಮಾ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಕತೆ ಗೀತೆ ಏನೂ ಇಲ್ಲ, ಅದು ರಣಗಲ್ ಅನ್ನೋ ಟೈಟ್ಲ್ ಮೇಲೆ ಪ್ರೀಕ್ವೆಲ್ ಆಗಲಿ ಸೀಕ್ವೆಲ್ ಆಗಲಿ ಮಾಡಲೇಬೇಕು ಅಂತ ಅಡ್ವಾನ್ಸು ಕೊಟ್ಬಿಟ್ಟು ಕತೆನೂ ಏನೂ ಕೇಳಿಲ್ಲ. ಸೊ ಅದು 125th cinema ನಾನು ಮಾಡಬೇಕಿತ್ತು. ಆ ಟೈಮಲ್ಲಿ ಬೇರೆ ಚರಣ್ದು ಒಂಚೂರು ಡಿಸ್ಕಷನ್ ನಡೀತಾ ಇತ್ತು, ಸ್ವಲ್ಪ ಆ ಡೇಟ್ ಆ ಕಡೆ ಈ ಕಡೆ ಆಗಿದ್ದಕ್ಕೆ ನೆಕ್ಸ್ಟ್ ಲೇಟರ್ ಮಾಡ್ತೀವಿ ನಾವು. ಸೊ ಕತೆ ಒಂದು ಲೈನ್ ಹೇಳಿದ್ದೆ ಅಷ್ಟೇ ಶಿವಣ್ಣನಿಗೆ, ಮಫ್ತಿಯಲ್ಲಿ ನಂಬಿಕೆ ಗಳಿಸ್ಕೊಂಡ್ಬಿಟ್ಟಿದ್ದೆ ನಾನು. ಸೊ ಅದು ನನ್ನ ಅದೃಷ್ಟ.
ಹ್ಮ್.
ಸೊ ರಣಗಲ್ನೂ ಹಂಗೆ ರಿಸೀವ್ ಮಾಡಿಕೊಂಡ್ರು ಜನ, ಸೊ ಖುಷಿ ಆಗುತ್ತೆ.
ಸೊ ಇಂದಿಗೂ ಖುಷಿ ಇದೆಯಾ? ಅಂದ್ರೆ ನಾನು ಫಸ್ಟ್ ಟೈಮ್ ಹೋಗಿ ಕತೆ ಹೇಳಿದೆ, ಒಪ್ಕೊಂಡ್ರು, ಎಲ್ಲ ಒಂದ್ ಕಡೆ ಅದೃಷ್ಟ ಮಾಡಿದೀರಾ ಅಂತ ಅನ್ನಿಸ್ತಾ?
100%, 200%.
ಹ್ಮ್
ಇಲ್ಲ, ಶಿವಣ್ಣ ನಾನು ಹೇಳಿದ್ನಲ್ಲ, ನಂಬಿಕೆ ಇಟ್ಬಿಟ್ರೆ ಮುಗೀತು.
ಹ್ಮ್
ಅದು ಮಫ್ತಿಯಲ್ಲಿ ಇರೋ ಆ ಪಾತ್ರ ಬಂದ್ರೇ 100% ವರ್ಕ್ ಆಗುತ್ತೆ. ಒಂದು 5 ಮಿನಿಟ್ಸಲ್ಲಿ ಲೈನ್ ಹೇಳ್ತೆ, ಇದು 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 ಲಾಯರ್ ಆಗಿರ್ತಾನೆ, ಗ್ಯಾಂಗ್ಸ್ಟರ್ ಆಗಿರ್ತಾನೆ, ಲಾಯರ್ ಆಗಿದ್ದವನು ಹೆಂಗೆ ಗ್ಯಾಂಗ್ಸ್ಟರ್ ಆಗ್ತಾನೆ ಅನ್ನೋದೇ ಕತೆ ಅಂತ. ಏ ಚೆನ್ನಾಗಿದೆ ಅಂತ. ಆ ಕಾಂಟ್ರಾಸ್ಟೇ ಅವ್ರಿಗೆ ಕಾಸ್ಟ್ಯೂಮ್ ಕಾಂಟ್ರಾಸ್ಟೇ ಇಷ್ಟ ಆಯಿತು. ಬ್ಲ್ಯಾಕ್ ಕೊಟ್ಟು ಬ್ಲ್ಯಾಕ್ ಡ್ರೆಸ್ ಅನ್ನೋದು ಇಷ್ಟ ಆಯಿತು. ಸೊ ಆ ನಂಬಿಕೆ ಇಟ್ಟಿದ್ರು, ಅದು ಖುಷಿ ಆಯಿತು, ಅದು ಅದೃಷ್ಟನೇ ಅದು.
ಈಗ ಫ್ಯಾನ್ಸು ಅಷ್ಟೇ, ನರ್ತನ್ ಹಾಗೂ ಶಿವಣ್ಣ ಇಬ್ಬರು ಕಾಂಬಿನೇಷನ್ ಸಿನಿಮಾ ಬರ್ತಿದೆ ಅಂದರೆ ಎಲ್ಲ ಹೈ ವೋಲ್ಟೇಜ್ ಸಿನಿಮಾ ಅನ್ನೋಂಥದ್ದೇ ಎಕ್ಸ್ಪೆಕ್ಟೇಷನ್. ಈಗಲೂ ಸಹ ನೀವು ಪ್ರಾಜೆಕ್ಟ್ ಅನೌನ್ಸ್ ಮಾಡಿದ್ರೆ ಅದೇ ರೀತಿ ಆಡಂಬರಿಸಿ ಅಬ್ಬರಿಸ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಒಂದು ಪೋಸ್ಟರ್ ಬಿಟ್ಟರೆ ಸಾಕು ನೀವು, ಯಾಕಂದರೆ ನಿಮ್ಮ ವಿಷನ್ ಆಗಿರುವಂಥದ್ದು ಶಿವಣ್ಣ ಅವ್ರನ್ನ ಬೇರೆ ಲೆವೆಲ್ಗೆ ನೀವು ತೋರಿಸಿರುವಂಥದ್ದು ಮಾಸ್ ಲುಕ್ನಲ್ಲಿ. ಈಗ ನೆಕ್ಸ್ಟ್ ಏನಾದರೂ ಅವ್ರಿಗೆ ಮತ್ತೆ ಸಿನಿಮಾ ಮಾಡೋದಾದರೆ ಯಾವ ಲುಕ್ನಲ್ಲಿ ಇರ್ಬೋದು, ಹೇಗೆ ಕ್ರಿಯೇಟ್ ಮಾಡ್ತೀರಾ ಅಂತ?
ಅದು Biggest challenge. ಶಿವಣ್ಣನಿಗೆ ಲುಕ್ ಸೆಟ್ ಮಾಡೋದೇ ಬಿಗ್ಗೆಸ್ಟ್ ಚಾಲೆಂಜು. 100% ಶಿವಣ್ಣ ನಾನಲ್ಲ, 100 ಸಿನಿಮಾ ಮಾಡಿರೋರು ಶಿವಣ್ಣನ ಜೊತೆ ಸಿನಿಮಾ ಮಾಡಬೇಕು ಅನ್ಕೊತಾರೆ. ಯಾಕಂದರೆ ಅವರು ಸೆಟ್ಟಿಗೆ ಬಂದರೆ ಅವರು ಡೆಲಿವರಿ ಮಾಡಿರೋ ಸ್ಟೈಲ್ ಆಗ್ಬೋದು, ಸಪೋರ್ಟ್ ಮಾಡೋ ಸ್ಟೈಲ್ ಆಗಿರ್ಬೋದು, ಆಮೇಲೆ ತುಂಬ ಜಾಸ್ತಿ ತೊಂದರೆ ಕೊಡಲ್ಲ. ಸೊ ಈಗ ನೀವೇ ಹೇಳ್ದಂಗೆ ನೆಕ್ಸ್ಟ್ ಸಿನಿಮಾ ಮಾಡಬೇಕಂದ್ರೆ ಬಿಗ್ಗೆಸ್ಟ್ ಚಾಲೆಂಜ್ ನನಗೆ. ಯಾಕಂದರೆ ರಣಗಲ್ ಅನ್ನೋ ಕಾಸ್ಟ್ಯೂಮ್ ಅಷ್ಟೊಂದು ಫೇಮಸ್ ಆಗಿ ಸೆಟ್ ಆಗಿದೆ. ಸೊ ನೆಕ್ಸ್ಟು ಒಂದು ಡಿಸೈನ್ ಮಾಡಬೇಕಂದ್ರೆ ಆ ಥರದ್ದೊಂದು ಕತೆ ರೆಡಿ ಆಗಬೇಕು, ಲುಕ್ ವೈಸ್ ಚಾಲೆಂಜಿಂಗ್ ಇರುತ್ತೆ. ಸೊ ಖಂಡಿತ ಅದು ಆದಾಗ ಒಳ್ಳೇದಾಗುತ್ತೆ ಅಂತಲೇ ಎಕ್ಸ್ಪೆಕ್ಟ್ ಮಾಡ್ತೀನಿ ನಾನು, ಫ್ಯಾನ್ಸ್ ಖುಷಿ ಆಗುತ್ತೆ ಅಂತ.
ಶಿವಣ್ಣ ಅವರ ಯಾವ ಮೊದಲ ಸಿನಿಮಾ ನೀವು ನೋಡಿದ್ದು ಯಾವಾಗ ನೋಡಿದಿರಿ? ಏನಾದರೂ ನೆನಪಿದೆಯಾ ನಿಮಗೆ? ಯಾವಾಗ ನೋಡಿದ್ರಿ, ಯಾವ ವಯಸ್ಸಲ್ಲಿ ಏನಾದರೂ?
ನಾನು ಆ್ಯಕ್ಚುಲಿ ತುಂಬ ಸಿನಿಮಾಗಳು ನೋಡಿದ್ದೀನಿ, ಥಿಯೇಟ್ರಲ್ಲಿ ಎಂಜಾಯ್ ಮಾಡಿದ್ದು ಫಸ್ಟ್ ಟೈಮ್ ಓಮ್ ಸಿನಿಮಾ ನೋಡಿದೆ ನಾನು. ಓಮ್ ಸಿನಿಮಾಯಿಂದ ಜೋಗಿ
ಒಂದು ಡೈರೆಕ್ಷನ್, ನೀವು ಡೈರೆಕ್ಟರ್ ಆಗಿ ಆ ವಿಷನಲ್ಲಿ ನೋಡಿದಾಗ ಹೇಗೆ ಅನ್ಸಿದ್ರು ಶಿವಣ್ಣ ನಿಮಗೆ?
ಅಲ್ಲ, ಶಿವಣ್ಣನ ಕಣ್ಣಲ್ಲಿ ಒಂದು ಪವರ್ ಇತ್ತು ನನಗೆ. ಫಸ್ಟ್ ಟೈಮ್ ಶಿವಣ್ಣನ ಸ್ಕ್ರೀನ್ ಮೇಲೆ ನೋಡಿದಾಗ ನೀವು ಅಬ್ಸರ್ವ್ ಮಾಡಿದ್ರೆ ಆಚೆನೂ ಅಷ್ಟೇ, ಶಿವಣ್ಣನ ಐಬ್ರೋನೇ ಬೇರೆ ಸ್ಟೈಲ್ ಇದೆ ಅದು, ಈ ಈಗಲ್ I ಥರನೇ ಇದೆ ಅವ್ರದ್ದು ಆ ನೋಟ.
ಹೌದು.
ಸೊ ಇದನ್ನು ನಾನು ಎಕ್ಸಿಕ್ಯೂಟ್ ಮಾಡಬೇಕು, ಇದನ್ನು ಐ ಶಾಟ್ಗಳು ತುಂಬ ಇಟ್ಟು ಅದನ್ನು ಯೂಸ್ ಮಾಡ್ಕೋಬೇಕು ಅನಿಸಿತ್ತು. ಸೊ ಮೇ ಬಿ ಅದರ ಒಂದು ಪ್ರಭಾವನೇ ರಣಗಲ್ಲಲ್ಲಿ ಚಿಕ್ಕ ಚಿಕ್ಕ ವಿಷಯಗಳು ಕಣ್ಣಲ್ಲೇ ತುಂಬ ಮಾತಾಡ್ತಾರೆ ಶಿವಣ್ಣ ಡೈಲಾಗಿಂತ. ಸೊ ಅದೇ ಓಮ ನನ್ನ ಫಸ್ಟ್ ಥಿಯೇಟ್ರ್ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಜನ್ಮದ ಜೋಡಿ ಇದೆಲ್ಲ ನಾನು ಇದರಲ್ಲಿ ನೋಡಿದ್ದೆ, ಟಿವಿಯಲ್ಲಿ ನೋಡಿದ್ದೆ. So Om is the first cinema ನನಗೆ.
ಸೊ ಇಬ್ಬರು ಜೊತೆಗೆ ಸಿಕ್ಕಾಗ ಈ ಸಿನಿಮಾ ವಿಚಾರಗಳನ್ನ ಬಿಟ್ಟು ಹೆಚ್ಚಿನದಾಗಿ ಮಾತಾಡುವಂಥ ವಿಚಾರ ಯಾವುದು? Off the screen.
ಶಿವಣ್ಣನ ಇಲ್ಲ, ಶಿವಣ್ಣ ಎಲ್ಲರ ಬಗ್ಗೆನೂ ಮಾತಾಡ್ತಾರೆ. ಯಾವ ಸಿನಿಮಾ ಬರ್ತಾಯಿದೆ, ಒಳ್ಳೇದಾಗಬೇಕು. ಈಗ ಸಪೋಸ್ ನಮಗೆ ರಣಗಲ್ ರಿಲೀಸ್ ಆಗಬೇಕಾದ್ರೆ ಮಾರ್ಟಿನ್ ಬಂತು. ಆ್ಯಕ್ಚುಲಿ ಮಾರ್ಟಿನ್ ಫಸ್ಟ್ ಡೇಟ್ ಏನು ಅನೌನ್ಸ್ ಮಾಡಿದ್ವಿ ಅದು ನಮ್ಮ ಡೇಟು.
Okay.
So ಶಿವಣ್ಣ ಏನಂದ್ರೆ ಅಂದರೆ, ಇಲ್ಲ ಬರಲಿ ಬಿಡಮ್ಮ, ಇಂಡಸ್ಟ್ರಿಗೆ ಒಳ್ಳೇದಾಗಲಿ, ನಮ್ಮ ಹುಡುಗನೇ ಅಂತ ಹೇಳ್ಬಿಟ್ಟು ಮಾರ್ಟಿನ್ಗೆ ಆ ಡೇಟ್ ಬಿಟ್ಕೊಟ್ರು. ಆಮೇಲೆ UA date ಒಂದು ಫಸ್ಟ್ ಅನೌನ್ಸ್ ಆಗಿತ್ತು. ಸೊ ಅವ್ರಿಗೇನಂದರೆ ಒಳ್ಳೆ ಸಿನಿಮಾ ಬಿಸ್ನೆಸ್ಸು ಅನ್ನೋಕ್ಕಿಂತ ಇಂಡಸ್ಟ್ರಿ ಚೆನ್ನಾಗಿರಬೇಕು, ಆ ವ್ಯಕ್ತಿಗಳು ಚೆನ್ನಾಗಿರಬೇಕು, ಆ ಪ್ರೊಡ್ಯೂಸರ್ಸ್ ಚೆನ್ನಾಗಿರಬೇಕು ಅನ್ನೋದು ಆ ಮನೋಭಾವನೆ ಇದೆ.
ಹ್ಮ್
ಸೊ ಅದು ಬಿಟ್ಟು ಅವ್ರು ಅವ್ರ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರ್ತಾರೆ, ಎಲ್ಲಿ ಓದಿದ್ದು, ಹೆಂಗಿತ್ತು, ಅದು ಇದು ವಿಷಯಗಳು, ಸ್ವಲ್ಪ ಪರ್ಸನಲ್ ವಿಷಯಗಳು ಮಾತಾಡ್ತಾರೆ.
ಹ್ಮ್
ಖುಷಿ ಆಗುತ್ತೆ. ಆ ಫ್ರೆಂಡ್ಸ್ ಜೊತೆ ಕಾಮಿಡಿ ಮಾಡ್ತಾ ಇರ್ತಾರೆ, ಒಂದಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಅವ್ರ ಜೊತೆ. ಅದು ತುಂಬ ಜೋವಿಯಲ್ ಆಗಿ ಕಾಮನ್ ಮ್ಯಾನ್ ಥರ ಇರ್ತಾರೆ. ಅದು ದೊಡ್ಡ ಗುಣ ಶಿವಣ್ಣಂದು.
ಪ್ರತಿ ಸಲ ನೀವು ಮೀಟ್ ಮಾಡಿದಾಗ ನಿಮಗೆ ಏನಾದರೂ ಒಂದು ಮಾತು ಹೇಳ್ತಾರೆ ಅನ್ನೋದಾದ್ರೆ, ಅಡ್ವೈಸ್ ಇರ್ಬೋದು, ಸಜೆಷನ್ ಅನ್ನುವಂಥದ್ದು ಇರ್ಬೋದು, ಏನು ಹೇಳ್ತಾರೆ ನಿಮಗೆ ಅಂತ?
ಅವರಿಗೆ ಯಾವಾಗಲೂ ಅಷ್ಟೇ, ಏನು ಮಾಡಮ್ಮ, ಏನಾದರೂ ಮಾಡು, ಕತೆ ಮಾಡು, ಎನಿ ಟೈಮ್ ಮಾಡೋಣ ಅಂದರೆ ಸಿನಿಮಾ ಮಾಡೋಣ ನಂತರನೇ ಮಾತಾಡ್ತಾರೆ ಅವರು.
ಹ್ಮ್
ಸೊ ಅಡ್ವೈಸ್ ಅನ್ನೋಕ್ಕೆ ಕತೆ ಒಂದ್ಸಲ ಹೇಳಿದ್ರೆ ಅದರಲ್ಲಿ ಏನಾದರೂ ಅವ್ರಿಗೆ ಏನಾದ್ರು ಅನಿಸಿದ್ರೆ ಅಡ್ವೈಸ್ 100% ಹೇಳ್ತಾರೆ. ಸೊ ಅದು ಬಿಟ್ಟು ಅವ್ರಿಗೆ ಇವನೇನೋ ಮಾಡ್ತಾನೆ ಅನ್ನೋ ನಂಬಿಕೆ ಇರುತ್ತೆ. ಅದು ಸಿನಿಮಾ ಶೂಟಿಂಗಲ್ಲಿರ್ಬೋದು, ಸೆಟ್ಟಲ್ಲಿರ್ಬೋದು, ಸಿನಿಮಾ ಬಿಗಿನಿಂಗಲ್ಲಿರ್ಬೋದು, ಕತೆ ಆ ನಂಬಿಕೆ ಅನ್ನೋದು ಇದೆ ಅವ್ರಿಗೆ. ಸೊ ಅದೊಂದು ಖುಷಿಯಾದ ವಿಷಯ. ಮತ್ತು ಅವ್ರ ಮನೆಯಲ್ಲೂ ಅಷ್ಟೇ, ಮೇಡಮ್ಮು, ಗೀತಾ ಮೇಡಮ್ಮು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸೊ ಖುಷಿಯಾದ ವಿಷಯ ಅದು.
ಇನ್ನು ಈ ಫೈಟಿಂಗ್ ಸೀನ್ ಇರ್ಬೋದು ಸರ್, ಸೊ ಅಂಥ ಸಂದರ್ಭದಲ್ಲಿ ಟೇಕ್ ಜಾಸ್ತಿ ತೆಗೆದುಕೊಳ್ಳಲ್ಲ ಅಂತ ಅವರು ಪಟ್ ಪಟ್ ಅಂತ ಮಾಡಿ ಮುಗಿಸ್ಬಿಡ್ತಾರಂತೆ. ನಾನು ಬೇರೆ ಡೈರೆಕ್ಟರ್ಸ್ ಹೇಳಿದಾಗ ಕೇಳ್ಪಟ್ಟೆ. ಸೊ ಹೇಗೆ ಅನ್ನುವಂಥದ್ದು ನಿಮ್ಮ ಪ್ರಕಾರ?
ಅಲ್ಲ, ಈಗ ಶಿವಣ್ಣನ ನಾವು ಪ್ರೀತಿ ಮಾಡಿಬಿಟ್ರೆ, ಅವ್ರನ್ನ ಅರ್ಥ ಮಾಡ್ಕೊಂಬಿಟ್ರೆ ಅದು ಈಸಿ. ಅವ್ರು ರೇಗೋದು ವೆರಿ ವೆರಿ ಕಾಮನ್ ವಿಷಯ.
ಹ್ಮ್
ಅಂದರೆ ಮನೆಯಲ್ಲಿ ನಾವು ಹೆಂಗೆ ಮಗನ ಮೇಲೆ, ಫ್ರೆಂಡ್ ಮೇಲೆ, ಇದು ತಮ್ಮನ ಮೇಲೆ ಹೆಂಗೆ ರೇಗ್ತಾ ಇರ್ತೀವೋ, ಸೊ ಅದೇ ಥರ ಅವರು ಡೈರೆಕ್ಟರ್ಗಳ ಮೇಲೆ ಅವ್ರ ಮೇಲೆ ರೇಗ್ತಾ ಇರ್ತಾರೆ. ನಂಬರ್ ಆಫ್ ಟೇಕ್ಸ್ ಹೋಗ್ತಾ ಇದ್ದರೆ ರೀಸನ್ ಕರೆಕ್ಟಾಗಿ ಗೊತ್ತಾಗ್ಬೇಕು ಅವ್ರಿಗೆ.
ಹ್ಮ್
ವೈ ನನ್ನ ಕಡೆಯಿಂದ ಮಿಸ್ಟೇಕಾ, ಇಲ್ಲ ಕ್ಯಾಮ್ರಾಮನ್ ಕಡೆಯಿಂದ ಮಿಸ್ಟೇಕಾ, ಇಲ್ಲ ಡೈರೆಕ್ಷನ್ ಕಡೆಯಿಂದ ಮಿಸ್ಟೇಕಾ, ಡೈಲಾಗ್ ಪ್ರಾಬ್ಲಮ್ಮಾ, ಸಾರಿ, ಸೊ ಯಾರ್ದು ಮಿಸ್ಟೇಕ್ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಆ ನಂಬರ್ ಆಫ್ ಟೇಕ್ಸ್ ಹೋದಾಗ ಸ್ವಲ್ಪ ಟ್ರಿಗರ್ ಆಗ್ತಾರೆ, ಆಮೇಲೆ ಅವರೇ ನಾರ್ಮಲ್ ಆಗಿಬಿಡ್ತಾರೆ. ಸೊ ತುಂಬ ನಾನು ಹೇಳ್ದಲ್ಲ, ಒಂದ್ಸಲ ಅವ್ರ ಮೇಲೆ ಪ್ರೀತಿ ಬಂದುಬಿಟ್ರೆ ಅದು ಮ್ಯಾಟ್ರ್ ಆಗಲ್ಲ.
ಹ್ಮ್
ಸೊ ಕೊಡ್ತಾರೆ, ಎಷ್ಟು ಟೇಕ್ಸ್ ಬೇಕಾದರೂ ಕೊಡ್ತಾರೆ. ಬಟ್ ಅವ್ರಿಗೆ ಯಾಕೆ ಕೊಡ್ತಾ ಇದ್ದೀನಿ ಅನ್ನೋದು ಕ್ಲಾರಿಟಿ ಇರಬೇಕು.
ಹ್ಮ್
ಕರೆಕ್ಟಾಗಿ ನಾನು ಇಷ್ಟು ಟೇಕ್ ಹೋಗ್ತಾ ಇರೋದು ಈ ಮ್ಯಾಟ್ರಿಗೆ ಅನ್ನೋದು ಅವ್ರಿಗೆ ಇಷ್ಟ ಆಗಿಬಿಟ್ರೆ ಕರೆಕ್ಟ್ ಅನ್ಸಿದ್ರೆ ಅವ್ರು ಮಾಡೇ ಮಾಡ್ತಾರೆ.
ಫಾರ್ ಎಕ್ಸಾಂಪಲ್, ಇವತ್ತು ಡೇಟ್ಸ್ ಕೊಟ್ಟಿರ್ತಾರೆ, ಇಂಪಾರ್ಟೆಂಟ್ ಶಾರ್ಟ್ ಇರುತ್ತೆ ಅವ್ರದ್ದು, ಆದರೆ ಏನೋ ಬೇರೆ ಸಮಸ್ಯೆ ಇರ್ಬೋದು, ಕಾರಣಾಂತರಗಳಿಂದ ಅವರು ಸೆಟ್ಟಿಗೆ ಬರೋಕ್ಕಾಗೋದಿಲ್ಲ. ಈ ರೀತಿ ಕಾರಣಗಳನ್ನು ಕೊಟ್ಟಿದ್ದಾರೆ ಯಾವತ್ತಾದರೂ, ಅಥವಾ ಏನಾದರೂ ಆರೋಗ್ಯ ಸಮಸ್ಯೆ ಇದ್ರೂ ಸಹ ಬಂದು ಶೂಟ್ ಮಾಡಿ ಕೊಟ್ಟಿದ್ದಾರಾ?
ಅದರಲ್ಲಿ ಆ ವಿಷಯ ಹೇಳಲೇಬೇಕು ನಾನು. ಈಗ ರಣಗಲ್ ಅವ್ರದ್ದೇ ಪ್ರೊಡಕ್ಷನ್ ಅಂತಲ್ಲ, ಎನಿ ಪ್ರೊಡಕ್ಷನ್. ಈಗ 45 ಅಷ್ಟೇ, ಅವರು ಆಪ್ರೇಷನ್ ಮಾಡೋಕ್ಕಿಂತ ಮುಂಚೆ ಕ್ಲೈಮ್ಯಾಕ್ಸ್ ಫೈಟ್ ಶೂಟ್ ಮಾಡಿದ್ದಾರೆ.
ಸೊ ಹೆವಿಯಾಗಿ ಡೂಪ್ ಕೊಟ್ಟರು ಬೇಡ ಅಂತಾರೆ ಅವರು. ಸೊ ಅದೇ ಥರ ನಮಗೆ ಏನಾದರೂ ಅವ್ರಿಗೆ ಪ್ರೋಗ್ರಾಮ್ ಆಗಲಿ, ಏನಾದರೂ ಹಾಸ್ಪಿಟ್ಲ್ ವಿಸಿಟ್ ಆಗಲಿ ಇದ್ದರೆ ಫಸ್ಟೇ ನಮಗೆ ಇನ್ಫಾರ್ಮ್ ಮಾಡಿಬಿಡ್ತಾರೆ. ನಾಳೆ ಒಂದು 11 o'clock ಬರ್ತೀನಿ, ಇಲ್ಲ ನಾಳೆ ಈವ್ನಿಂಗ್ ನಂಗೆ ಬೇಗ ಬಿಟ್ಬಿಡಮ್ಮ. ಸೊ ಈ ಥರ ಫಸ್ಟೇ ಇನ್ಫಾರ್ಮ್ ಮಾಡ್ತಾರೆ. ಸಪೋಸ್ ಲೇಟ್ ಆದರೆ ಒಂದು ಹಾಫ್ ಆನ್ ಅವರ್ ಅವರು ಫೋನ್ ಮಾಡಿ ಇನ್ಫಾರ್ಮ್ ಮಾಡಿಬಿಡ್ತಾರೆ.
ಹ್ಮ್.
ಸೊ ಅದರೊಳಗಡೆ ನಾವು ಬೇರೆ ಪ್ಲ್ಯಾನ್ ಮಾಡ್ಕೊತಾ ಇರ್ತೀವಿ. ಸೊ ನಮಗೆ ಕೆಲವು ಸಲ ಶಿವಣ್ಣ ಲೇಟಾಗಿ ಬಂದ್ರೇ ಬೆಸ್ಟ್ ಅನಿಸುತ್ತೆ, ಯಾಕಂದರೆ ಬೇರೆ ತೆಗಿತಾ ಇರ್ತೀನಿ ನಾನು.
ಹ್ಮ್.
ಅವ್ರು ಬಂದರೆ ಒಂದೆರಡು ಟೇಕಲ್ಲಿ ಹೊಡೆದ್ಬಿಟ್ಟು ಹೋಗ್ತಾ ಇರ್ತಾರೆ. ಬೇರೆಯವರು ಸ್ವಲ್ಪ ಚಿಕ್ಕ ಚಿಕ್ಕ ಆರ್ಟಿಸ್ಟ್ಗಳು ಟೈಮ್ ತೊಗೊತಾ ಇರ್ತಾರೆ, ಶಿವಣ್ಣ ತಗೊಳ್ಳಲ್ವಲ್ಲ.
ಹ್ಮ್.
ಶಿವಣ್ಣ ನೋಡಿ ಅವ್ರು ಭಯ ಪಡ್ತಾ ಇರ್ತಾರೆ.
ಹ್ಮ್.
ಅವ್ರು ಆ್ಯಕ್ಚುಲಿ ಸೆಟ್ಟಲ್ಲಿ ಸಪೋರ್ಟ್ ಮಾಡ್ತಾರೆ ತುಂಬ ಚೆನ್ನಾಗಿ, ಬಟ್ ಏನೇ ಇದ್ರೂ ಒಂದು ಭಯ ಇರುತ್ತಲ್ವ ಅವ್ರಿಗೆ ಚಿಕ್ಕ ಚಿಕ್ಕ ಆರ್ಟಿಸ್ಟ್ಗಳಿಗೆ. ಸೊ ಕಾರಣಗಳು ಯಾವತ್ತೂ ಶಿವಣ್ಣ ಅವ್ರಿಗೆ ಶೂಟಿಂಗ್ ಇಲ್ಲ ಅಂದರೆ ಬೇಜಾರು, ಇದ್ದರೆ ಅವರು ಯಾವತ್ತೂ ಬರ್ದಿರ ಇರಲ್ಲ. ಸೊ ನಾನೇ ಎರಡು ಸಲಿನೇನೋ ಏನೋ ಒಂದು ಲೊಕೇಶನ್ ಪ್ರಾಬ್ಲಮ್ ಆಗಿ ಲಾಸ್ಟ್ ಮೂಮೆಂಟಲ್ಲಿ 9 ಗಂಟೆಗೆಲ್ಲ ಫೋನ್ ಮಾಡಿ ಹೇಳಿದ್ದೀನಿ, ಈ ಥರ ಅಣ್ಣ ಶೂಟಿಂಗ್ ಸೆಟ್ ರೆಡಿ ಇಲ್ಲ, ಕ್ಯಾನ್ಸಲ್ ಆಯ್ತು, ಪರವಾಗಿಲ್ಲ ಅಮ್ಮ. ಸೊ ಅವ್ರದ್ದೇ ಪ್ರೊಡಕ್ಷನ್ನು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅವರು. ಸೊ ಕಾರಣಗಳೆಲ್ಲ ಅವರು.
ಸೊ ಈ ಡೇ ನೈಟ್ ಆಲ್ ಟೈಮ್ ಎಲ್ಲದಕ್ಕೂ ಓಕೆ ಅಂತ ಹೇಳ್ತಾರೆ.
ಅದೇ ನೈಟ್ ಅಂದರೆ ನಮಗೆ ಈಗ ಈ ಏಜಲ್ಲಿ ಅವ್ರಿಗೆ ಎಷ್ಟು ಅವರ್ ಯೂಸ್ ಮಾಡ್ಕೋಬೇಕು ಅನ್ನೋದು ಅದು ನಮಗಿರಬೇಕು, ಆ್ಯಸ್ ಎ ಡೈರೆಕ್ಟ್ರಾಗಲಿ ಇನ್ನೊಬ್ಬರಾಗಲಿ.
ಹ್ಮ್.
ಸೊ ಅವ್ರಿಗೆ ಹೆಲ್ತ್ ಕಂಡೀಷನ್ ಮೈಂಡಲ್ಲಿ ಇಟ್ಕೊಂಡು ಇಷ್ಟು ಗಂಟೆವರೆಗೂ ಅವ್ರಿಗೂ ರೆಸ್ಟ್ ಬೇಕಲ್ವ, ಅದು ನಾವು ರೆಡಿ ಮಾಡ್ಕೋಬೇಕು.
ಹ್ಮ್.
ಅವ್ರು 100% ಮಾಡ್ತಾರೆ. ಡೇ ನೈಟು ನಾವು 3 ಗಂಟೆವರೆಗೂ ಶೂಟ್ ಮಾಡಿದ್ದೀವಿ. ಬೆಳಗ್ಗೆ 2 ಗಂಟೆ, ಮಧ್ಯಾಹ್ನ 2 ಗಂಟೆಯಿಂದ ಆ ಮಗು ಸೀಕ್ವೆನ್ಸ್ ಎಲ್ಲ ಲೇಟ್ ನೈಟೆಲ್ಲ ಮಾಡಿದ್ದೀವಿ.
ಹ್ಮ್. ಹ್ಮ್.
ಸೊ ಮಾಡ್ತಾರೆ, ಆ ಥರ ಏನಿಲ್ಲ. ಅವ್ರಿಗೇನಂದರೆ ಪ್ಲ್ಯಾನ್ ಫಸ್ಟೇ ಹೇಳ್ಬಿಡ್ಬೇಕು, ಅದ್ರ ಪ್ರಕಾರ ಅವ್ರ ಮೈಂಡ್ ಸೆಟ್ ಆಗುತ್ತೆ. ಇಷ್ಟು ಶಾರ್ಟ್ ಇದೆ, ಅವ್ರು ನೋಡ್ಕೊತಾನೆ ಇರ್ತಾರೆ, ಎಷ್ಟು ಶಾರ್ಟ್ ಬ್ಯಾಲೆನ್ಸ್ ಇದೆ, ಎಷ್ಟು ಶಾರ್ಟ್ ಬ್ಯಾಲೆನ್ಸ್ ಇದೆ, ಎಷ್ಟು ಟೈಮ್ ಹೋಗ್ಬೋದು ಅಂತ. ಅದೆಲ್ಲ ಅವ್ರು ಎಷ್ಟು ಸಿನಿಮಾಗಳು ಮಾಡಿದ್ದಾರೆ. ಸೊ ಟೆಕ್ನಿಕಲಿ ಅವ್ರು ತುಂಬ ಸ್ಟ್ರಾಂಗ್, ಗೊತ್ತಾಗ್ತಾ ಇರುತ್ತೆ ಅವ್ರಿಗೆ.
ಹ್ಮ್. ಅವ್ರ ಆರೋಗ್ಯ ಸಮಸ್ಯೆ ವಿಚಾರ ನೀವು ಕೇಳ್ಪಟ್ಟಾಗ ಯಾವ ರೀತಿ ನೀವು ಆಘಾತಕ್ಕೊಳಗಾದ್ರಿ ಅಂತ ಏನಾದರೂ ನಿಮಗೂ ಸಹ ಆತಂಕ ಆಯ್ತಾ?
100%. ಅಂದರೆ ರಾದರ್ ದಾನೆ ಈ ಸಿನಿಮಾ ಅನ್ನೋಕ್ಕಿಂತ ಒಳ್ಳೆ ಪರ್ಸನ್ನು. ಈಗ ಶಿವಣ್ಣ ಒಬ್ಬರು ಇದ್ದರೆ ಇಂಡಸ್ಟ್ರಿಗೆ ಪರ್ ಇಯರ್ 3 ಸಿನಿಮಾ ಬರುತ್ತೆ. ಅದು ತುಂಬ ಫಾಸ್ಟಾಗಿ ಮಾಡ್ತಾರೆ. ರೆಮ್ಯುನರೇಷನ್ ವೈಸು ತುಂಬ ಅವರು ಫ್ರೆಂಡ್ಲಿಯಾಗಿ ಇದ್ದಾರೆ. ಸೊ ಅದು ಪ್ರೊಡ್ಯೂಸರ್ಸ್ಗೆ ಗೊತ್ತು. ಸೊ ಎಲ್ಲ ವಿಚಾರದಲ್ಲೂ ಅವ್ರ ಫ್ರೆಂಡ್ ಸರ್ಕಲ್ ಆಗ್ಬೋದು, ನಮ್ಗೆ ಟೆಕ್ನಿಕಲಿ ಆಗ್ಬೋದು. ಆ ಫಸ್ಟ್ ಟೈಮ್ ಅದು ಕೇಳ್ಪಟ್ಟಾಗ ಸ್ವಲ್ಪ ಒಂದು ಬೇಜಾರಿತ್ತು. ಯಾಕಂದರೆ ಅದ್ರ ಹಿಂದೆಯೇ ಅಪ್ಪು ಸರ್ದು ಇನ್ಸಿಡೆಂಟ್ ನಡೆದಿತ್ತು, ಏನು ಎತ್ತ ಅನ್ನೋದು ಒಂದು ಚಿಕ್ಕ ಭಯ ಇತ್ತು. ಸೊ ಶಿವಣ್ಣ ಅದನ್ನು ಯಾವುದು ಮನಸ್ಸಲ್ಲಿ ಇಟ್ಕೊಂಡೆ ಓವರ್ಕಮ್ ಮಾಡಿ ಅವರು ಒಳಗಡೆ ಫೈಟ್ ಮಾಡಿರ್ತಾರೆ, ಅದು 100% ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಅದು ಯಾರ ಹತ್ರ ಒಂದು ತೋರಿಸ್ಕೊಂಡಿಲ್ಲ ಅವರು. ಸೆಟ್ಟಲ್ಲಿ ಕೀಮೋಥೆರಪಿ ಮಾಡ್ಕೊಂಡ್ಬಂದು ಶೂಟ್ ಮಾಡಿರೋ ಡೇಸ್ ಇದೆ. 11 o'clock ಅಲ್ಲಿ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಬಂದು 3 o'clock ಎಲ್ಲ ಇಲ್ಲಿ ಶಾರ್ಟಲ್ಲಿ ಇದ್ದಾರೆ ಅವರು. ಬೇಡ ಬೇಡ ಅಂದ್ರೂ ಬಂದು ಮುಗಿಸ್ಬಿಡ್ಬೇಕು, ಅವ್ರಿಗೆ ಏನಾದರೂ ಒಪ್ಕೊಂಡ್ರೆ ಮುಗಿಸ್ಬಿಡ್ಬೇಕು ಅನ್ನೋ ಒಂದು ಜವಾಬ್ದಾರಿ ಅನ್ನೋದು ಅವ್ರು ತುಂಬ ಚೆನ್ನಾಗಿ ಫೀಲ್ ಆಗ್ತಾರೆ. ಸೊ 100% ಆತಂಕಕ್ಕೆ ಒಳಗಾದ್ವಿ ಎಲ್ಲರೂ. ಒಂದು ಚಿಕ್ಕ ಫೀಲ್ ಇತ್ತು. ಮತ್ತು ಶಾರ್ಟ್ ಹೇಳಬೇಕಾದ್ರೂ ಆ್ಯಕ್ಷನ್ ಸೀಕ್ವೆನ್ಸ್ ತೆಗಿಬೇಕಾದ್ರೂ ಏನಾದರೂ ಅನ್ಕೊತಾರ ಅಂತ. ಬಟ್ ಅವರು ನೀನು ಅದೆಲ್ಲ ಯೋಚನೆ ಮಾಡಬೇಡಮ್ಮ, ನೀನು ಏನು ಬೇಕೋ ಅದು ಹೇಳು ಅಂತ. ಸೊ ಅದರ ಎಲ್ಲ ವಿಷಯದಲ್ಲೂ ಶಿವಣ್ಣ ತುಂಬ ಗ್ರೇಟ್. ಸೊ ಅದೇ ಜಾಗದಲ್ಲಿ ನಾವೆಲ್ಲ ಇದ್ದಿದ್ದರೆ ನಮ್ಗೆ ಸ್ವಲ್ಪ ತಲೆನೋವು, ಸ್ವಲ್ಪ ಎದೆನೋವು ಬಂದ್ರೇ ಟೂ ಮೆನಿ ಥಿಂಗ್ಸ್ ಯೋಚನೆ ಮಾಡಿಬಿಡ್ತೀವಿ. ಅವ್ರಿಗೆ ಏನಂತ ಗೊತ್ತಿದ್ರೂ ಅದು ಓವರ್ಕಮ್ ಮಾಡಿ ಅಷ್ಟು ದಿವಸ ಶೂಟಿಂಗ್ ಮುಗಿಸ್ಕೊಂಡು ಹೋಗಿ ಆಪ್ರೇಷನ್ ಮುಗಿಸ್ಕೊಂಡು ಬಂದು ಈಗ ಮತ್ತೆ ಶೂಟಿಂಗ್ ಇಳಿದಿದ್ದಾರೆ ಅಂದರೆ that is Shivarajkumar sir.
ನೀವು ಹೇಳಿದಾಗಲೇ ಡೈರೆಕ್ಟರ್ ಆಗಿ ಒಂದು ಹೀರೋ ಇರಬಹುದು, ಯಾರೇ ಇರಬಹುದು, ಒಂದು ಕಲಾವಿದ ಅಂತ ಹೇಳಿದಾಗ ಅವ್ರ ಆರೋಗ್ಯ ಸಮಸ್ಯೆ ಕೂಡ ನೀವು ಪರಿಗಣಿಸಬೇಕಾಗುತ್ತೆ. ಹಾಗೆ ಶಿವಣ್ಣ ಅವರು ಈಗ ಸದ್ಯಕ್ಕೆ ಮತ್ತೆ USಗೆ ಹೋಗಿರುವಂಥದ್ದು, ಅಲ್ಲೂ ಸಹ ಮತ್ತೆ ಚಿಕಿತ್ಸೆಯನ್ನು ಪಡೆದುಕೊಂಡು ಬರ್ತಾರೆ. ಮುಂದಿನ ದಿನಗಳಲ್ಲಿ ಅವರ ಸಿನಿಮಾ ಶೂಟಿಂಗ್ಗಳಿರಬಹುದು, ಅದನ್ನ ಡೈರೆಕ್ಟರ್ ಎಷ್ಟು ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ, ಎಷ್ಟು ಜವಾಬ್ದಾರಿಯಿಂದ ಹೆಚ್ಚಾಗುತ್ತೆ ಅನ್ಸುತ್ತೆ ನಿಮ್ಮ ಮೇಲೆ?
ಅಲ್ಲ, ಈಗ ನಾನು ಎಕ್ಸಾಂಪಲ್ ಏನು ಹೇಳ್ತೀನಿ ಅಂದರೆ, ಈಗ ನಮ್ಮ ಮದರ್ಗೋ ಫಾದರ್ಗೋ ಏನೋ ಮಂಡಿ ಆಪ್ರೇಷನ್ ಆಗಿರುತ್ತೆ, ಮೊಣ್ಕಾಲು ಆಪ್ರೇಷನ್ ಆಗಿರುತ್ತೆ, ಅವ್ರಿಗೆ ಲಿಫ್ಟಲ್ಲೇ ಕರ್ಕೊಂಡು ಹೋಗ್ತೀವಿ, ಮೆಟ್ಲು ಹತ್ಸಲ್ಲ. ಸೊ ಒಂದು ಮೈಂಡಲ್ಲಿ ಒಂದು ಕೇರ್ ತೊಗೊತೀವಲ್ಲ, ಅದೇ ಥರ ನಮ್ಮ ಇಂಡಸ್ಟ್ರಿಗೆ ಸೂಪರ್ ಸ್ಟಾರ್ ಅವರು, ಒಂದು ಫಾದರ್ ಫಿಗರು. ಸೊ ಅದು ಅದೇ ಥರ ಯಾವ ಸಿನಿಮಾ ಯಾವ ಸೀನ್ಗಳು ಬರ್ಕೋಬೇಕು, ಆ್ಯಕ್ಷನ್ ಸೀನ್ ಬರ್ಕೊಂಡ್ರೆ ಡೂಪ್ ಇಟ್ಕೊಂಡು ಏನು ಮಾಡ್ಬೋದು, ಅವ್ರು ಒಪ್ಪಲ್ಲ ಡೂಪ್ಗೆ, ಬಟ್ ನಾವು ಅದನ್ನು ಕೇರ್ ತೊಗೋಬೇಕು. ಬರ್ಕೋಬೇಕಾದ್ರೆ ಟೇಕಿಂಗ್ ಮಾಡಬೇಕಾದ್ರೆ ಹಂಗೆ ಅವ್ರನ್ನ ಒಪ್ಪಿಸ್ಬೇಕು. ಸೊ 100% ಕೇರ್ ತಗೊಂಡು ಮಾಡಬೇಕು. ಅವ್ರು ಕೇರ್ ಮಾಡಲ್ಲ, ಬಟ್ ನಾವು ಕೇರ್ ಮಾಡಬೇಕು ಅನ್ನೋದು ನನ್ನ ಒಂದು ಒಪಿನಿಯನ್.
ಇನ್ನು ಸಿನಿಮಾ ಥಿಯೇಟರ್ ವಿಸಿಟ್ ಮಾಡ್ತಾರ ಅಂತ ಸಂದರ್ಭದಲ್ಲಿ ಕ್ರೌಡ್ ಕೂಡ ತುಂಬಾ ಇರುತ್ತೆ. ಅನುಭವ ಅದ್ರ ಬಗ್ಗೆ ಹಂಚ್ಕೊಳ್ಳೋದಾದ್ರೆ ನೀವು ಸಹ ಮಫ್ತಿ ಇರ್ಬೋದು, ಜೊತೆಗೆ bhairathi ranagarl ಥಿಯೇಟರ್ ವಿಸಿಟ್ ಮಾಡಿದಾಗ ಆ ಕ್ರೌಡ್ನೆಲ್ಲ ನೋಡಿ ನಿಮ್ಗೆ ಹೇಗೆ ಅನ್ಸುತ್ತೆ?
ನನಗೆ ತುಂಬ ಖುಷಿ ಆಗೋದೇನೆಂದರೆ, ಶಿವಣ್ಣ ಈಗ ಬೇರೆ ಸ್ಟಾರ್ಸು ಅದು ನೋಡಿದ್ರೆ ನಿಮಗೆ ಬಾಡಿಗಾರ್ಡ್ಗಳು ಬಂದು ಕ್ಲಿಯರ್ ಮಾಡಿಕೊಂಡು ಇವನ್ನ ಕರ್ಕೊಂಡು ಹೋಗಬೇಕು. ಬಟ್ ಶಿವಣ್ಣ ಹಂಗಲ್ಲ, ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರ್ತಾರೆ, ಕ್ರೌಡ್ನ ಅವರೇ ಕ್ಲಿಯರ್ ಮಾಡ್ಕೊತಾರೆ, ಕಂಟ್ರೋಲ್ ಮಾಡ್ತಾರೆ. ಈಗ ಜೂನಿಯರ್ ಆರ್ಟಿಸ್ಟ್ಗಳು ಎಲ್ಲೋ ಒಂದು ಕಡೆ 2-3 ಸಲ ನಾವು ಬಳ್ಳಾರಿಯಲ್ಲಿ ಮಾಡ್ತೀವಿ, ಆಲ್ಮೋಸ್ಟ್ 500 ಮೆಂಬರ್ಸ್ ಮೇಲೆ ಜೂನಿಯರ್ ಆರ್ಟಿಸ್ಟ್ಗಳು. ನಿಮಗೆ ಬಳ್ಳಾರಿಯಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ಸ್, ದೊಡ್ಡವ್ರು ದೊಡ್ಡ ಮನೆ ಫ್ಯಾಮ್ಲಿ ಅಂದ್ರೇ ಬೇರೆ ಲೆವೆಲ್ಗೆ ಫ್ಯಾನ್ಸ್. ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡ್ತಾರೆ ಶಿವಣ್ಣ. ಅಂದರೆ ಒಂದು ಲುಕ್ಕು, ಒಂದು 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 ವಾಯ್ಸಲ್ಲೇ ಕಂಟ್ರೋಲ್ ಮಾಡಿಕೊಂಡು, ಶೂಟು ಮಾಡ್ಕೊಂಡು ನುಗ್ಗಿ ಹೋಗಿ ಆ ಕ್ರೌಡ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಶಿವಣ್ಣ ಸೂಪರ್. ಅದು ಇದ್ದೇ ಇರುತ್ತೆ, ಅದು ಪ್ರೀತಿ ಇದ್ದೇ ಇರುತ್ತೆ. ಬಟ್ ಅದು ಆ ಕ್ರೌಡಲ್ಲಿ ನುಗ್ಗಿ ಸಪೋರ್ಟ್ ತಗೊಂಡು ಗಿಪೋರ್ಟ್ ತಗೊಂಡು ಏನೋ ಮಾಡ್ಬೇಕಂದ್ರೆ ಅವರೇ ಕಂಟ್ರೋಲ್ ಮಾಡ್ತಾ ಇರ್ತಾರೆ ಕ್ರೌಡ್.